ಎದ್ದಿರ ಗುರುಗಳ?
ಎದ್ದೀನಿ.
ಇವತ್ತ ಪ್ರಚಾರ ಮಾಡೀನ್ರಿ.
ಯಾವ್ದಕ್ ಮಾಡಕ್ ಹೋಗಿದ್ದಿಲ್ಲ?
ತಿಂಡಿ ಹೆಚ್ಚಾಗಿ ಮಾಡಿದ್ನಿ ಗುರುಗಳ.
ಹಾ,
ಗುರುಗಳ ಇವತ್ತು ಪ್ರಚಾರ ಮಾಡೀನ್ರಿ.
ಏನಂತ ಮಾಡಿ?
ಈ ಊರಿಗೆ ದೊಡ್ಡ ಗುರುಗಳು ಬಂದಾರ್ರಿ ಅಂತಂದು ಭಕ್ತರು ಬಂದಾರ್ರಿ ಗುರುಗಳ.
ಹಾ, ಭಕ್ತರು ಬಂದಾರ?
ಹ್ಞೂನ್ರಿ.
ಬಾರ್ಲ ಇಲ್ಲಿ.
ಬಂದ ಶಿವ.
ಈ ಭಕ್ತರಂದೆಲ್ಲ ಶಿವ ಏನ ಮಕ್ಕಳ ಗಣ ಮಕ್ಕಳಪ್ಪ?
ಹಾ ರೀ. ಇಬ್ರು ಬಂದಾರಿ ಶಿವ.
ಅಯ್ಯಯ್ಯೋ, ಕೆಲಸ ಕೇಳ್ತಲ್ಲ.
ಈಗ ಹೆಂಗ್ ಮಾಡಿದ್ರು?
ಒಂದ್ ಕೆಲಸ ಮಾಡ, ಗಂಡ ಮಕ್ಕಳು ಬಂದ್ರ ಸ್ವಾಮಿ ಮಠದಾಗಿಲ್ಲ ಅಂತೇಳ, ಹೆಣ್ಣು ಮಕ್ಕಳು ಬಂದ್ರ ಕರ್ಕಮ್ಮ.
ಹಾ, ಹ್ಮ್ ಆಯ್ತು ಗುರುಗಳ, ನೀವು ಹೇಳಿರಂದ್ರ ಗಂಡ ಮಕ್ಕಳು ಹೊತ್ತು ಹೊರಗೆ ಹಾಕಿ ಹೆಣ್ಮಕ್ಳು ಹೊಳ ಕರ್ತೀನಿ ಗುರುಗಳ.
ಹಾ ಹಾ
ಬರ್ರಿ ಭಕ್ತರ.
ಹಲೋ ಹಲೋ, ಬರ್ರಿ ನೀವು. ಸ್ವಾಮೀಜಿ ನಿಮ್ಗ ಕಾಯತ್ತಾರ, ಬರ್ರಿ. ಯಾಕಣ ಯಾಕಣ? ನಮಸ್ಕಾರ ರೀ ಅಣ್ಣವ್ರ.
ಅಯ್ಯೋ, ಆಕೆ ಅಣ್ಣನಾಗತ್ತಾಳ,
ನೀವು ಸಮಾಧಾನ ರೀ, ನಾನೆಲ್ಲ ಹೇಳ್ತೀನಿ.
ನೀ ಕೈ ತೆಗಿ.
ನಮಸ್ಕಾರ ರೀ ಕಾಕರ.
ಅಯ್ಯಯ್ಯೋ, ಇಲ್ರಿ
ನಮಸ್ಕಾರ ಆಚಾರ.
ಸ್ವಾಮಿ ಮಕ್ಕದನ್ರಿ.
ನಮಸ್ಕಾರ ರೀ ಅಪ್ಪರ.
ಅಯ್ಯಯ್ಯೋ, ಸ್ವಾಮಿ ಸತ್ತಾನ್ರಿ.
ಏ
ಗುರುಗಳ ನೀವು ಸಮಾಧಾನ ರೀ, ನಾ ಎಲ್ಲ ಹೇಳ್ತೀನಿ, ನೀವು ಸಮಾಧಾನ ರೀ.
ನೀ ಕೈ ತೆಗಿರಿ.
ಇವ್ರಿಗೆ ಅಣ್ಣಾರ ಕಾಕಾರ ಅಪ್ಪರ ಅಂದ್ರೆ ಕಿವಿನ ಕೇಳ್ಸಂಗಿಲ್ರಿ.
ಮತ್ತೇನ್ ಅನ್ಬೇಕು ನಾವು? ಆ
ಏ ಅಪ್ಪರ ಬಾಯಿಗೆ ಏನಿದೆ, ಅಪ್ಪರಿಗೆ ಬೋಸಡಿಕೆ ಅಂತ್ಯಾ? ಏ
ಛೇ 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 ಛೇ, ಸ್ವಲ್ಪ ಸ್ವಲ್ಪ ಮರ್ಯಾದೆ ಇಲ್ಲ.
ಏನ್ರಿ ಗುರುಗಳ,
ಹಿಂಗ ಹಿಂಗ ಆಗ್ಬಾರ್ದಾಗಿ.
ಎಲ್ಲೈತದ ಎಲ್ಲೈತದ? ಮನ್ಯಾಗ ಕಟ್ಟಿಟ್ಟು ಬಂದೀನಿ ಮನ್ಯಾಗ.
ಹಾಯ್ ಮಾಮ ಸ್ವಾಮೀಜಿ. ಓ
ಇನ್ನೊಂಚೂರು ಕೆಳಗೆ ತಿಕ್ಲೆ, ಇನ್ನೊಂಚೂರು ಇನ್ನೊಂಚೂರು ಕೆಳಗೆ.
ಹಾಯ್
ಬಾಲೆ ಬಾಲೆ, ಐ ಅಲ್ಲಿ ಕರೆಗತ್ತ ಬಾಲೆ ಬಾ. ಏಯ್, ನೀ ಯಾಕೆ ಬಂದ್ರೆ?
ನೀವು ಅಂದಿಲ್ಲ ಬಾಲೆ ಅಂತಂದು,
ಅದು ಪ್ರೀತಿಯಿಂದ ಹೆಣ್ಣು ಮಕ್ಕಳಿಗೆ ಬಾಲೆ.
ಇನ್ನು ಗಂಡು ಮಕ್ಕಳಿಗೆ
ಒಯ್ಕಂತ ಹೋಗ್ಲಿ. ಸುಮ್ ಕುಂದ್ರು ನಿನ್ನ ಮೂಗ್ನೆ ನನ್ನ ಕಿರುಬಳ.
ಏ ಏನಂದಿಲ್ಲ?
ಹಾ
ಸ್ವಾಮೀಜಿ ಬಾ ತಂಗಿ. ನಮ್ಮ ತಂಗಿದ್ರ
ಬಾ, ಯಾರ್ದು ನೋಡ.
ನಮ್ಮ ತಂಗಿಗೆ ಮದ್ವೆ ಆಗಿ ಮೂರು ವರ್ಷ ಆಯ್ತು ಸ್ವಾಮೀಜಿ, ಇನ್ನೂ ಮಕ್ಕಳೇ ಆಗಿಲ್ಲ ಸ್ವಾಮೀಜಿ. ಅದಕ್ಕೊಂದು ಪರಿಹಾರ ಕೊಡಿ.
ಮದುವೆ ಆಗಿ ಮದುವೆ ಆಗಿ ಮೂರು ವರ್ಷ ಆತು, ಇನ್ನು ಭಾವುಕರ
ಇನ್ನ ಮಕ್ಕಳೇ ಆಗಿಲ್ಲ.
ಭಾವುಕ ಆಗೈತಿಲ್ಲ, ಅದಾಗಿಲ್ಲ. ಭಾವುಕ ಆಗ್ಲಾರ್ದ ಮಕ್ಕಳು ಹೆಂಗಕ್ಕವು?
ಅಜ್ಜರ, ನಿಮ್ ಪವಾಡ ಏನಂತ ಹೇಳ್ರಿ.
ಶಿಷ್ಯ, ನನ್ನ ಪವಾಡ ಹೇಳ.
ಬಂದ್ರು ನೋಡ್ರಿ ಇಲ್ಲಿ ದೊಡ್ಡ ಶಿಷ್ಯರು ಬಂದ್ರು ನೋಡ್ರಿ.
ಇವ್ರ ನಮ್ಮ ಅಜ್ಜಾರ ಊರಿಗೆ ಬಂದಿದ್ರಿ ಮೊನ್ನೆ ನಮ್ಮ ಊರಿಗೆ.
ಆ
ಅವ್ರ ಪವಾಡ ನಾನಾ ಕಣ್ಣಾರೆ ಕಂಡೇನ್ರಿ. ನಮ್ಮ ದೋಸ್ತರ ಮನ್ಯಾಗ ಒಂದ್ ಎಮ್ಮೆ ಐತ್ರಿ.
ಅಲ್ಲ,
ಒಟ್ಟ
ನಿನ್ನ ಹೊಡೆದ್ರಲ್ಲ ಅಂದ್ ಹೇಳಕ್ ಹೋಗ್ಬೇಡ, ನಿನ್ನ ಬಡ್ದಲ್ಲ ಅಂದ್ ಹೇಳಕ್ ಹೋಗ್ಬೇಡ. ಹಾ
ಅಜ್ಜಾರ ನಮ್ಮ ಊರಿಗೆ ಬಂದಿದ್ರಿ.
ಹಾ
ನಮ್ಮ ದೋಸ್ತರ ಮನ್ಯಾಗ ಒಂದ್ ಎಮ್ಮೆ ಐತ್ರಿ. ಅವ ಐವತ್ ಸಾವಿರ ಕೊಟ್ಟು ತೊಗೊಂಡು ಹತ್ತು ವರ್ಷ ಆಗೈತ್ರಿ. ಒಟ್ಟ ಅದ ಕಟ್ಟಿದ್ದೇ ಇಲ್ಲ, ಇಳಿದಿದ್ದೇ ಇಲ್ರಿ. ಸ್ವಾಮಿಗಳು ಯಾವ ಮನಿ ಒಳಗೆ ಹೋಗಿ ಹೊರಗೆ ಬಂದ್ರೆ ಎಮ್ಮೆ ಗಬ್ಬ ಆಗ್ಬಿಡ್ತ್ರಿ.
ಅಂದ್ರೆ ನನ್ನೇನ ಕರೆ ಕ್ವಾಣ ತಿಳ್ಕೊಂಬಿಟ್ಟಿ ಏನ?
ಓ ಗುರುಗಳ, ಅದಕ್ಕೆ ಆಶೀರ್ವಾದ ಮಾಡಿದ್ರ ನೀವು.
ಆ ಆಶೀರ್ವಾದ ಮಾಡಿನ ಮತ್ತೇನು ಗಬ್ಬಾಗೈತಿ ಹಂಗ ಹಿಂಗಂದ್ರೆ ಹೆಂಗ ಒಂದೇ ದಿನದಾಗ?
ನಮ್ಮ ಊರಾಗ ಒಂದು ನಾಯಿ ಇವ್ರು ಬಂದು ಹೋಗಿಂದ ಹದಿನೈದು ಮರಿ ಹಾಕೈತ್ರಿ.
ಹಾ ನಾನು ಆ ಕೆಲಸ ಬಿಟ್ಟು ಮೂರು ತಿಂಗಳಾತ
ಸ್ವಾಮೀಜಿ, ನೀವು ಪ್ರಾಣಿಗಳಿಗೂ ಸಹ ಟ್ರೀಟ್ಮೆಂಟ್ ಕೊಡ್ತೀರಿ?
ನೋಡು, ಮೊದ್ಲ ಬರಗಟ್ ಕುಂತೀವಿ.
ಓಕೆ ಸ್ವಾಮೀಜಿ, ನನ್ನ ತಂಗಿಗೆ ಪರಿಹಾರ ಕೊಡಿ.
ಆ
ಇ- ಇರ್ಲಿ ತಂಗಿ, ಹೇಳ್ಬೇಡ, ಏನಾರು ಪರಿಹಾರ ಕೊಡ್ತೀರಿ.
ಮದುವೆ ಆಗಿ ಮೂರು ವರ್ಷ ಆಯ್ತು, ಇನ್ನು ಮಕ್ಕಳಾಗಿಲ್ಲ.
ಆಗಿಲ್ಲ.
ಯಾಕೆ ಚಿಂತೆ ಮಾಡ್ತಿ?
ಯಾಕೆ ಚಿಂತೆ ಮಾಡ್ತಿ? ಏ ನೀವು ಮಾತಾಡ್ರಿ ಗುರುಗಳ, ನೀವು ಮಾತಾಡ್ರಿ.
ಹಾ ಬಾ
ಮಹಿಳೆಯರನ್ನ ಬರೋಬ್ಬರ.
ಹೋಯ್ಕಿಂತ ಹೊಲ. ನಾನು ಮದುವೆ ಆಗಿ ಮೂರು ವರ್ಷ ಆಯ್ತು, ಇನ್ನು ಮಕ್ಕಳಾಗಿಲ್ಲ. ಯಾಕೆ ಚಿಂತೆ ಮಾಡ್ತಿ?
ಯಾಕೆ ಚಿಂತೆ ಮಾಡ್ತಿ? ಏ, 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 ಗುರುಗಳ
ಇಲ್ಲ, ಅವ ಮಹಿಳೆಯರು ಮಾತಾಡ್ತಾನೆ ಸುಮಾರು. ಏನು ಅವಕ್ಕಿನ ಮತ್ ನಂದೇನ್ಲೆ?
ಪೇಮೆಂಟ್ ಕೊಟ್ಟೆ ರೀ ಗುರುಗಳ, ನಮ್ಗೆ ಪೇಮೆಂಟ್ ಕೊಟ್ಟು ಕರ್ಸ್ಯಾರ.
ಮದುವೆ ಆಗಿ ಮೂರು ವರ್ಷ ಆತು, ಇನ್ನೂ ಭೌಂಕನಾಗಿಲ್ಲ, ಮಕ್ಕಳನ್ನಾಗಿಲ್ಲ.
ಹಾ,
ಯಾಕೆ ಚಿಂತೆ ಮಾಡ್ತಿ?
ಯಾಕೆ ಚಿಂತೆ ಮಾಡ್ತೀನಿ?
ಆರು ವರ್ಷ ಆತ್ ನಾನು ನೋಡಕ. ಇದೊಂದು ಡೈಲಾಗ್ ಬಿಟ್ರೆ ಬ್ಯಾರೆ ಏನಾರ? ಯಾಕೆ ಚಿಂತೆ ಮಾಡ್ತಿ, ಯಾಕೆ ಚಿಂತೆ ಮಾಡ್ತಿ
ಹೋಗ್ರಿ ಹೋಗ್ರಿ.
ಕೊಡ. ಯಾಕೆ ಚಿಂತೆ ಮಾಡ್ತಿ, ಯಾಕೆ ಚಿಂತೆ? ಸಾಕ್ ಬಿಡ್ಲಿ, ಮತ್ ಬಸ್ನ ನಿಂತ ತೌಡ್ ತೆಗ್ದಾನ.
ಸ್ವಾಮೀಜಿ, ಆ ಚೋಡದಲ್ಲಿ ಎಲ್ಲ ಸ್ವಾಮೀಜಿಗಳ ಪಾದಾರ್ಪಣೆ ಆಗಿದಾವು.
ತುಂಬಾ ಧನ್ಯವಾದಗಳು. ಬಿದ್ದಿದ್ದು ಹಾಕಿದಲ್ಲಪ್ಪ. ಹಾ ಇರ್ಲಿ. ಹಾ ಶಿಷ್ಯ, ನನ್ನ ಬಗ್ಗೆ ಬೀಡಪ್ ಕೊಡ್ಲೆ.
ಗುರುಗಳೇ, ಹಾ ಇವರು ಅಂತಿಂತ ಗುರುಗಳಲ್ರಿ.
ಎಂತ ಗುರುಗಳು?
ಏ ದೊಡ್ಡ ದೊಡ್ಡ ಭಯಂಕರ ಪೋಗಡ ಮಾಡ್ಯಾರಿ, ಹಂಗ ತಪಸ್ಸುನು ಮಾಡ್ಯಾರ. ಹಾ ಭಯಂಕರ ಅಂದ್ರೆ ಭಯಂಕರ ತಪಸ್ಸು.
ಹಾ ಹಾ
ಎಂತ ತಪಸ್ಸು ಗೊತ್ತೇನ್ರಿ? ಕಪ್ಪಿ ಮೇಲೆ ಸೂಜಿ ಇಟ್ಟು, ಸೂಜಿ ಮೇಲೆ ಗಜ್ಗ ಇಟ್ಟು, ಗಜ್ಗದ ಮೇಲೆ ಗಜ ನಿಂತು ತಪಸ್ಸು ಮಾಡ್ಯಾರ. ಅಂತಿಂತ ತಪಸ್ಸಲ್ಲ. ಓ ಹೋ ಹೋ.
ತುರ್ಸು, ಕೆಳಗ್ ತುರ್ಸು, ಇನ್ನೊಂದು ಸೂರು ಕೆಳಗ.
ಹಾ ರಾಮ್ ಹ್ರೀಂ ರೋಮ್. ಹಾ ಸಿಗ್ನಲ್ ಮಾಡಿದ್ರ ಮಾಡ್ಬಾರ್ದಂಗಲ್ಲ ಮಾಡ್ಬಾರ್ದ. ಹಾ ಶಿಷ್ಯ ನುಂಗು.
ಹಾ ಗುರುಗಳ, ಏಯ್,
ಓ ಸುದ್ದ ಆತ್ ನಡಿ.
ಬರ್ರಿ ಬರ್ರಿ.
ಒಳಗ್ ಚಡ್ಡಿ ಅಣ್ಣ
ಏಯ್ ಏ- ಹೇಳು.
ನಾ ಒಳ ಬಿಡ್ತ ಕಲ್ತ ಹೊಡಿತ ನೋಡ ಹೇಳ್ತ ನಾನು.
ಹಾ.
ಇದು ಬೇಕು ನನಗೆ. ಆ ಕುಂದಿರ್ತೀನಿ, ನೀವ್ ಹೇಳ್ಬೇಡ್ರಿ, ನಾವು ಕುಡ್ದಿರ್ತೀನಿ.
ಪಾಪ ನಮ್ಮ ಅಣ್ಣಗೆ ಎಷ್ಟು ಅಸಹ್ಯ, ಸಾರಿ ಸ್ವಾಮೀಜಿಗೆ ಎಷ್ಟು ಅಸಹ್ಯ ಮಾಡತ್ತೀರಿ ನೋಡಿ ಎಲ್ಲರೂ ಸೇರಿ.
ಆ ಕೊಡಕತ್ತೀನಿ.
ಹಾ ಮಂತ್ರ ಹಾಕಿ.
ರಾ ರಾಮ್ ಹ್ರೀಂ. ಊರ ಮಕ್ಳು ಯಾವ್ದೈತಲ್ಲ ಗೋಕಾಕಲ್ಲ. ರಾಮ್ ಹ್ರೀಂ ರೋಮ್ ರೂಮ್ ನಂಬರ್ ಹನ್ನೆರಡು ಪೂರ್ಣಿಮ ಲಾಜು ಗೋಕಾಕು. ನಾವು ಅಕ್ಕಿನೂ ಅಲ್ಲ, ನಾ ಎಂತ ಸಲ ಅಲ್ಲ ಅನ್ನಿಲ್ಲ.
ಏ ಏ, ಇಲ್ಲ ಹಿಂಗೆ ಮಾಡಂಗಿಲ್ಲ ಅಣ್ಣ.
ಮಂಡಳ ಸತ್ತ ಹೋಗ್ತಾರಲ್ಲ. ಹಾ ಓಕೆ ಶಿಷ್ಯ, ಅವ್ರನ್ನೆಲ್ಲ ಕರ್ಕಂಬ.
ಹಾ ಗುರುಗಳೇ, ಹಾ ಗುರುಗಳ, ಹೇ ಪಕ್ಕ ಅವ್ರ ಯಜಮಾನ್ರು ಬಂದಾರಿ.
ಇವತ್ತು ಬಾವು ಕನ್ಸ್ ಕಳ್ಸೋಣ. ಎಲ್ಲಿದನ ಕರಿ.
ಹಾ ಬಂದ್ ನೋಡ್ರಿ.
ಹಾ ಕರೆ ಈಗ ಐತ್ ನೋಡಿ, ಈಗ ಕರೆ ಐತ್ ನೋಡಿ ಈಗ.
ಯಾರ
ಹಾ ಮತ್ತೆ
ಎಲ್ಲಿ ಬರ್ಬೇಕ್ರಿ ಸ್ವಾಮ್ಯಾರ?
ಯಾರ ಗಂಡ ಇನ್ನ ಇನ್ನ ಮಾತು ಮುಗುದಿಲ್ಲ.
ಏಯ್
ಏ ಅನ್ನಂಗಿಲ್ಲ, ಏ ಅನ್ನಂಗಿಲ್ಲ.
ಏ ಬಿ ಬಾಟ್ಲಿ ತಾಯಿಲ್ಲ.
ಅಕ್ಕ ಯಾರ ಯಾರ
ಅವ್ರ ಯಜಮಾನ್ರು ನೋಡ್ರಿ, ಇವ್ರ ಯಜಮಾನ್ರು.
ಲೇ ನಿನ್ನ ಬಾಯಾಗ ನನ್ನ ನನ್ನ
ಬರ್ರಿ. ನಮ್ಮ ಬಾಯಾಗ ನಮ್ಮ ಬಾಯಾಗ ಹೇಳದಿ ಇರ್ಲಿ.
ಕಬ್ಬಿನ ಪಡ ನಿಮ್ಮಿಬ್ಬರು
ನೀರು ನೀರು ಕುಡಿ, ನೀರು ಕುಡಿತ
ಸ್ವಾಮಿಗಳು ಹತ್ತೇವ್ರಿ. ಹೇಗದಾರ
ಬೇಡ, ಅಲ್ಲೇ ಚಲ್ತಿದ್. ಏ ಅಲ್ಲೇ ಯಾರ ಯಜಮಾನ ಬಂದ?
ಎಲ್ಲಿ ಅದಾರಲ್ಲ ನಾ ಇವ್ರ ಇವ್ರ ಯಜಮಾನ್ರಿ.
ಯಜಮಾನ್ ಕರಿ, ಯಾರವರು?
ಏ ಬಾಯ್ಲ, ಏಯ್ ಬರ್ತೇನವ ಅಲ್ಲಿ. ಏ ಹುಲಿ ಬಾಯ್ಲಿ, ಅವನೇ ಬಸ್ ಅವನು.
ಅವನ್ ಕರಿ.
ಆಯ್ತು
ನಮ್ಮ
ಹಾ ಕರ್ಕೊಂಬ ಇಲ್ಲಿ.
ಬಂದ.
ಏ ಕೊಡು.
ಸೂಪರ್ ಜೋಡಿ ಎರಡು.
ಮೈಕ್ ಕೊಡ್ರಿ, ಮೈಕ್ ಕೊಡ್ರಿ, ಮೈಕ್ ಕೊಡ್ರಿ. ಹಾ ಮೈಕ್ ಕೊ- ಏ ಮಾತಾಡ.
ಹಲೋ, ಬೆಳಿಗ್ಗೆ ನಮ್ಮ ಯಜಮಾನ್ರು ದಿನ ಹೊಲ್ದಾಗ ನೀರ್ ಬಿಡಾಕ್ ಹೋತಾರ, ಮತ್ತ ರಾತ್ರಿ ಬರ್ನ ಗೇಟ್ ಕಾಯ್ತಾರ.
ನೀ ಹೊಲ ನೀರ್ ಬಿಟ್ರು ಮನ್ಯಾಗ ಬಿಡದೆ ಹೋಗು ನೀ.
ಬಾರಪ್ಪ ಕೈ ಪಂಪು. ಅಮೇರಿಕಲಿಂದ ಹಂಗೆ ಓಡ್ಕೊಂಡು ಬಂದ್ಬಿಟ್ಟಿದ್ದೀನಿ ಕಣ. ಆ ಅಪರೂಪರ ಮುಳ್ಳಂದಿ.
ಅಜ್ಜರ, ಆ ಫಿಗರ್ಗಿಂತ ಫಿಗರ ಬಿದ್ದೈತೆ ಅಂತ ನಿನಗೆ ಯಾವ್ದು ಬಿದ್ದೈತೋ? ಏಯ್
ನಂದು ಚಲವ.
ಓಕೆ ಘಟಪ್ರಭಾಕ್ ಬರ್ಬೇಕಪ್ಪ.
ಓಕೆ, ಎಲ್ಲ ಎಲ್ಲಿಗೆ ಬೇಡ. ತುಂಬ ಧನ್ಯವಾದಗಳು. ಹಾ.
ಏಯ್ ಬಗೆಹರಿಸಲಿ ಕುಂದ್ರಿ ಇಲ್ಲ. ಏಯ್ ಬಾಟ್ಲಿ ಕೊಡ್ರಿಲ್ಲ ನಾನು. ನಿಮ್ಮ ಎತ್ತಿ ನಿಮ್ಮಂಥ ಕಾಳು ಸ್ವಾಮಿಗಳು ಹೆಚ್ಚಾಗಿ ಭೂಮಿ ಮ್ಯಾಗ ಒಳ್ಳೆ ಸ್ವಾಮಿಗಳು ಬೆಲೆ ಇಲ್ಲಂಗೆ ಆಗ್ಬಿಟ್ಟೈತಿ ಈಗ. ಓಕೆ, thank you, ಧನ್ಯವಾದಗಳು ಅಂತ ಹೇಳ್ತಾ.